ದೇವ ದೇವ. ಅವಾಗ ಬಾಯ್ ಬೈಲಿ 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 ಬೈ. ಹ್ಞೂ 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 ಬಾಯ್ ಕಡೆ ಕಥ ಕಥ. ಹ್ಞೂ ಹ್ಞೂ ಕರ್ಮ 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 ಕಾಂಡ ಯಾರನ್ನು ಬಿಡಲ್ಲ ರೀ ಕರ್ಮ. ಸುತ್ತಿಸ್ಕೊಂಡು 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 ಎಲ್ಲಿ ಬರುತ್ತೆ ಅಲ್ಲೇ ಬರ್ತದೆ. ಕರ್ಮ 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 ಕಾಂಡ. ಹ್ಞೂ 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 ಅಯ್ಯೋ ರಾಮ. ಹ್ಞೂ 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 ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು? ಲೈವಿಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಹ್ಞೂ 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 ಕರ್ಮ ಕರ್ಮ. ಹ್ಞೂ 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 ಮೂಕನ ಕಾಡಿದರೇನು, ಸವಿ ಮಾತನು ಆಡುವ ನೀನು. ಯಾಕೆ ಯಾಕೆ ಇವು ಪೀಕಂದ್ರ ಏನ್ರಿ ಅಣ್ಣ, ಊಟ ಆಯ್ತ್ರಿ? ಊಟ ಆಯ್ತ್ರಿ? ಊಟ ಊಟ ಊಟ. ಲೈವಿಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ತಂಗಿ ಬೀಳ್ತಿ. ಆರಾಮದ್ರಿ? ಹೆಂಗದ್ರಿ? ದೇವ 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 ದೇವ. ನಡಿ ತಂಗಿ ತಂಗಿ. ಲೈವಿಗೆ ಲೈಕ್ ಕೊಡಿ, ಎರಡು ಸಲ ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಲೈವಿಗೆ ಲೈಕ್ ಆಗುತ್ತೆ ನೋಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ದೇವ ದೇವ ದೇವ. ಶಾರುಖ್ ಅವರು ಬಂದರು. ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ. ಲೈವ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಯಾಕೆ ತಂಗಿ? ಹೋಗ್ಬಿಟ್ಟು ರೀ ಸಿಸ್ಟರ್. ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ. ಊಟ ಆಯ್ತು ರೀ? ಹ್ಞೂ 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 ಹಾಡಿನ ಹಾಡ ಕೇಳ್ರಿ ಹೆಂಗದು. ಸುಮ್ಮ ಟ್ರೈ ಮಾಡ್ಯಾವ್ರಿ. ಹಾಡ ಕೇಳ್ರಿ ಹೆಂಗಾಗ್ಯದ. ಹ್ಞೂ ಹ್ಞೂ ಮಕ್ಕಳು ಇಲ್ಲ. ಹ್ಞೂ ರೀ, ಮಕ್ಳು ಬಿಡಂಗಿಲ್ಲ. ಓ, ಏನು ಮಾಡುದು? ಬಾ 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 ಬಾ. ಊಟ ಆಯ್ತು ರೀ, ಊಟ ಆಯ್ತು ರೀ. ಕರ್ಮ ಯಾರನ್ನು ಬಿಡಲ್ರಿ, ಅದಕ್ಕೆ ನೀವೇನಂತೀರಿ? ಉತ್ತರ ಕೊಡಿ. ಕರ್ಮ ಯಾರನ್ನು ಬಿಡಲ್ಲ ರೀ. ನಿಮ್ದು ಊಟ ಆಯ್ತು ರೀ? ಹ್ಞೂ ಹ್ಞೂ. ಫೇಸ್ ಲೈವ್ ಮಾಡಕ್ಕೆ ಬಿಡೋದೇ ಇಲ್ಲ. ಒಟ್ಟು ಫೇಸ್ ಲೈವ್ ಮಾಡೋಕ್ಕೆ ಬಿಡಲ್ಲ ನನ್ನ ಮಗಳು. ನೀವು ಕಾಮಿಡಿ ಮಾಡ್ರಿ, ಕಾಮಿಡಿ. ಏನು ಕಾಮಿಡಿ ಮಾಡಿದ್ರಿ? ಏನು ಸುದ್ದಿ? ದೇವ ದೇವ. ಅದನ್ನು ಕೃಷ್ಣ ಪರಮಾತ್ಮ ಹೇಳಿದ್ದಾರೆ. ಹೌದ್ರಿ, ಹೇಳ್ಯಾರ್ರಿ. ನಿಮ್ಮ ಅಭಿಪ್ರಾಯ ಏನ್ರಿ ಅದಕ್ಕೆ? ನಿಮ್ಮ ಜೀವನದಲ್ಲಿ ಸತ್ಯ ಆಗಿದೆ ರೀ, ಕರ್ಮ ಯಾರನ್ನು ಬಿಟ್ಟಿಲ್ಲ. ಆಜು ಬಾಜು. ಹ್ಮ್ ಸೂಪರ್ ಆಗಿ ಮಾತಾಡುತ್ತೀರಿ. ಏನು ನಿಮ್ಮ ಚಂದಿನ ಮಾತಾಡಲ್ರಿ. ವಿಡಿಯೋ ನೋಡ್ರಿ ಹೆಂಗದು ಇವತ್ತು ಹಾಕಿದ್ದು. ಎರಡೆರಡು ಸಾಂಗ್ ಒಂದೇ ಸಲ ಹಾಡಿ ನೋಡ್ರಿ. ಶ್ರಾವಣಿ ಸುಬ್ರಹ್ಮಣ್ಯ ಮೂವಿಯಿಂದ ಪ್ರೀತಿಸೇ ಬಿಟ್ಟರು ಶ್ರಾವಣಿ ಸುಬ್ರಹ್ಮಣ್ಯ, ಪ್ರೀತಿಲಿ ಬಿದ್ದರು ಶ್ರಾವಣಿ ಸುಬ್ರಹ್ಮಣ್ಯ. ನೋಡಿ. ಈ ಪ್ರೀತಿ ಪಜೀತಿ ಅಂತೂ ತುಂಬ. ನೆರಳು ಬಿಟ್ಟರೂ ಕರ್ಮ ಬಿಡೋ ಬುಡೋಕ್ಕಿಲ್ಲ, ಬಿಡೋಕ್ಕಿಲ್ಲ. ಓಕೆ, ನಾ ನೋಡ್ತೀನಿ. ಹೌದ್ರಿ, ನೋಡ್ರಿ ನೋಡ್ರಿ ನೋಡ್ರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ, ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ ಎಲ್ಲರೂ ಎಲ್ಲರೂ. ದೇವ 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 ದೇವ. ಶಿವನು ಮೇಲೆ ನೋಡಿರುವ ಜನರು ಮಾಡು ಕಾಯಕವ ಶಿವನು.
ದೇವಾ ದೇವ, ನಾ ಅಲ್ಲೇ ಕೂತೋದ್ರಿ. ಏನು ಲೈವ್ ಮಾಡೋದೇ ಆಗಿಲ್ರಿ ನಾ. ಎಲ್ಲಿ ಕೌಂಟ್ ಆಗ್ಬೇಕು? ಒಂದು ಹತ್ತು ನಿಮಿಷ ಮಾಡಿದ್ರೆ ಆಯ್ತು, ಹಾಗೆ ಬಂದೇ ಮಾಡೋದು. ಒಂದು ತಾಸರೇ ಆಗ್ಬೇಕು ರೀ ದಿನಕ್ಕೆ ಒಂದೊಂದು ತಾಸು ಕೌಂಟ್ ಆಗಲ್ಲ ಇವು. ಯವ್ವ, ಈಗೊಂದು ನಾ ಒಂದು ಭಾಗನೂ ಆಗಿಲ್ಲ ನೋಡ್ರಿ. ನಾಲ್ಕು ಭಾಗದಾಗ ಏನೋ ಒಂದು ಭಾಗನೂ ಆಗಿಲ್ಲ. ಲೈವ್ದಾಗ ಏನೋ ಹೇಳ್ಬಾರ್ದಂತ ಅದಕ್ಕೆ ಸೂಕ್ಷ್ಮದಲ್ಲೇ ಹೇಳೀನಿ ನೋಡ್ರಿ. ನಾಲ್ಕು ಭಾಗ ಇರ್ತಾವಲ್ರಿ ವಾಚ್ ಅವರ್ ಆಗಾಕ, ನಾಲ್ಕು ಭಾಗ ಇರ್ತಾವಲ್ಲ, ನಾಲ್ಕು ಭಾಗದಲ್ಲಿ ಒಂದು ಭಾಗನೂ ಆಗಿಲ್ಲ. ನಿಮ್ದು ಎಷ್ಟಾಯ್ತು ರೀ ಡಾಲರ್? ಡಾಲರ್ ಎಷ್ಟಾಯಿತು? ಡಾಲರ್ ಎಷ್ಟಾಯಿತು? ಫುಲ್ಲ ಜಗುತ್ತೆ ಅಲ್ಲ. ಡಾಲರ್ ಆಗೋದು ಅದಕ್ಕಿಂತ ಕಷ್ಟ ರೀ. ಹೋದ್ರಿ. ಯವ್ವ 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 ಯವ್ವ, ಕೂದಲ ಜಗ್ಗಿ ಇಡಾಕತ್ತ ಮಗಳು. ಹದಿನಾಲ್ಕು ಆಗಿದ್ರಿ. ಹೌದು, ಆಗ್ತದ್ರಿ, ಆಗ್ತದ ಆಗ್ತದ ಆಗ್ತದ. ಅಡ್ವರ್ಟೈಸ್ ನೋಡಿದ್ರೆ ಕೌಂಟ್ ಆಗ್ತದಲ್ರಿ. ಬೇಕಿತ್ತ ವೈಟ್? ದೇವಾ ದೇವ, ಸುಮ್ಮ ಅಂತ ಏನು ಮಾಡಿದ್ರಿ ಮನಿ ಒಳಗೆ? ಏ ಅಪ್ಪ, ಖಾಲಿ ಕೂತ್ರೆ ಯಾವ್ದಾರ ಯಾವ್ದಾರ ವಿಚಾರ ಬರ್ತಾವೆ. ಏನೂ ವಿಚಾರ ಬರಬಾರ್ದಂದ್ರೆ ಏನರ ಒಂದು ಕೆಲಸ ಮಾಡ್ಬೇಕು. ಅದಕ್ಕೊಂದು ಏನರ ಒಂದು ಕೆಲಸ ಮಾಡೋದು, ಮತ್ತೆ ಮಾಡೋದು. ಖಾಲಿ ಕುಂದ್ರಬಾರ್ದಲ್ಲ. ಹ್ಞೂ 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 ದೇವಾ, ನನ್ನ ಕೂದಲ ಎಲ್ಲ ಹೆಂಗೆ ಮಾಡ್ಯಾಳ ನೋಡ್ರಿ. ಅದರ ಬಗ್ಗೆ ಗೊತ್ತಿಲ್ಲ ಸಿಸ್ಟರ್. ನನ್ನ ತಿಕ್ಕಳಾನು ತೆಗಿತಾಳ. ಹ್ಞೂ ಏನು ಅದ್ರ ಬಗ್ಗೆ ಗೊತ್ತಿಲ್ರಿ. ಹ್ಞೂ ಬೇಕಿತ್ತು ವೈಟಿ. ಫಸ್ಟಿಗೆ ಯಾರು ಗೊತ್ತಿದ್ರೆ ಮಾಡಲ್ರಿ ಇಷ್ಟು. ಏನೋ ಬಂದವ್ರು ಮತ್ತು ಹಾದಿ ತಪ್ಪಿ ಬಂದೆ ಅಂತಂದು ಮಾಡ್ಬೇಕಾತು. ಅವನು ಕಾಣಿಸಲ್ಲಗ್ಯದ, ಬ್ಯಾರೇದು ಹಚ್ಕೋಬೇಕಾಗ್ಯದ. ಹೌದು, ನಮ್ಮ ಟ್ಯಾಲೆಂಟ್ ತೋರಿಸ್ಬೇಕು ರೀ. ಹೋದ್ರಿ, ಏನು ಮಾಡಿದ್ರಿ? ಯಾರು ಒಬ್ರು ಬೇಕಾಗ್ತಾವ ರೀ ವಿಡಿಯೋ ವಿಡಿಯೋ ಮಾಡಕ್ಕೆ ಬೇಕು, ಮೈಕ್ ಬೇಕು, ಅದಕ್ಕೆಲ್ಲ ರೊಕ್ಕ ಮೊದಲು ಭಾಳ ಹಾಕಬೇಕು.
ಅದಕ್ಕೆಲ್ಲ ಮೊದಲು ರೊಕ್ಕ ಭಾಳ ಹಾಕ್ಬೇಕ್ರಿ. ನಾವು ರೊಕ್ಕ ಹಾಕ್ಲಾರ್ದೆ ಒಂದು ಏನದು ಸೆಲ್ಫಿ ಸ್ಟಿಕ್ ಸುತ್ಕ ತೊಗೊಳಾರ್ದೆ ಮಾಡ್ಬೇಕಂತ ನಾವು ಎಲ್ಲೆಲ್ಲಿಗೆ ಬಂದು ಹತ್ತದ ಹತ್ತದ. ಹೌದು, ಚಾನಲ್ ಇದೆ ಅಂತ ವಿಡಿಯೋ ಹಾಕ್ತೀನಿ. ಹೌದ್ರಿ, ಮತ್ತೆ ಮಾಡೋದು ಹಾಗೆ ಹಾಕೋದ್ರಿ, ಯಾವಾಗ ಆಗದ ಆಗ್ತದೆ, ಯಾವಾಗ ಆಗುತ್ತೆ ಆಗುತ್ತೆ ಹಾಕಿ ಬಿಡೋದು ನೋಡೋದು ವಿಡಿಯೋ. ನಾ ಅಡ್ವರ್ಟೈಸ್ ಅಂತೂ ಸ್ಕಿಪ್ ಮಾಡೋದೇ ಇಲ್ಲರಿ. ಅಡ್ವರ್ಟೈಸ್ ಪೂರ್ತಿ ನೋಡ್ಬೇಕು. ಅಡ್ವರ್ಟೈಸಿಗೆ ಡಾಲರ್ ಕೌಂಟ್ ಆಗುತ್ತೆ ಅಂದಿರಲ್ಲ ನೀವು. ಅಡ್ವರ್ಟೈಸ್ ಎಲ್ಲ ವಿಡಿಯೋ ಯಾವಾಗ ನೋಡಿದ್ರು ಅಡ್ವರ್ಟೈಸ್ ಬರ್ತದ್ರಿ ನಿಮ್ಮದು. ಸೆಲ್ಫಿ ಸ್ಟಿಕ್ ತೊಗೊಂಡಿದ್ದೀನಿ, ಅದು ಯೂಸ್ ಇಲ್ಲ. ಹೌದ್ರಿ, ತೊಗೊಂಡಿರಿ? ಯಾವಾಗ ತೊಗೊಂಡ್ರಿ? ತೊಗೊಂಡು ಎಷ್ಟು ದಿನ ಆಯ್ತು ರೀ? ಎಷ್ಟು ರೊಕ್ಕ ಅದಕ್ಕೆ? ರೊಕ್ಕ ಎಷ್ಟು ರೀ ಸೆಲ್ಫಿ ಸ್ಟಿಕ್ಕಿಗೆ? ಹ್ಞೂ ನಮ್ಮ ಮುಖಕ್ಕೆ ಹೊಡ್ಕೋಬೇಕು. ದೇವ ದೇವ, ಯಾಕೆ ತಂಗಿ ಒಳಗೂ ಬರಲಾಗಿ ಹೊರಗೂ ಹೋಗಲಾಗಿ ಏನಾರ ಮಾಡಲಿ. ಹ್ಞೂ ಬಾ ಅಣ್ಣ ಮಕ್ಕೊಂಡಾನ ಬಾ, ಎಬ್ಬಿಸ್ಬೇಡ. ದೇವ ದೇವ. ನಾವಲ್ಲಿ
ಏಯ್ ಢುಮ್ಮಿ ಮಾಡೇನ್ ಸುಸು ಫೋನ್ ಕೊಡ್ತೀನಿ, ಫೋನ್ ಫೋನ್ ಹಿಂದಗಡೆ ಬರಾಕತ್ತಿ.
ಸಿಸ್ಟರ್ ಓಕೆ ರೀ. ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ಲೈವ್ ಅಂತೂ ಓಡಲಾಗ್ಯದ, ವಿಡಿಯೋರೇ ಓಡಿಸ್ರಿ, ವಿಡಿಯೋ ಓಡಿಸಿ. ಹ್ಞೂ ಹ್ಞೂ ಮೂಕನ ಕಾಡಿದರೇನು, ಸವಿ ಮಾತನು ಆಡುವ ನೀನು. ಕರುವಿಗೆ ಹಾಲು ತರೋ ತರೋಕೆ ಹೋಗ್ತೀನಿ, ನಿಮ್ಮ ವಿಡಿಯೋ ನೋಡ್ತೀನಿ. ಓಕೆ ರೀ, ಓಕೆ, ನೋಡಿ ನೋಡಿ, ಸೂಪರ್ ಸಪೋರ್ಟಲ್ಲಿದ್ದಾರೆ. ಬಾಯ್ ರೀ, ಬಾಯ್ ಬಾಯ್ ಬಾಯ್. ಯಾಕವಾಕ ಯಾಕ? ಓ ಓ ಓ ಓ ಹ್ಞೂ ಬಾ ಬಾಕ್ಲ ಒತ್ತಿ ಕಿಶನ್ ತೆಗಿ ಅಂದ್ರೆ ಬರ್ತದ ಅದು. I I I I ನಿಂದೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ತಡಿ, ಓಡ್ತದ. ನೀ ಮಾಡು ಕಾರ್ಬಾರ್ಗಳು ಎಲ್ಲ ವಿಡಿಯೋ ಮಾಡ್ತೀನಿ ತಡಿ. ಮೆಮೊರಬಲ್ ಇರ್ತದ, ನೀ ಮಾಡೋ ಕಾರ್ಬಾರ್ ಎಲ್ಲರಿಗೂ ತೋರಿಸ್ದಂಗೆ ಆತು. ಓಕೆ, ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಕರ್ಮ ಯಾರನ್ನೂ ಬಿಡೋದಿಲ್ಲ. ಯಾರೇ ಅದ್ರ ಬಗ್ಗೆ ಮಾತಾಡಿದ್ರೆ ಮಾತಾಡ್ಬೇಕಂತ ಅಂದ್ಕೊಂಡಿದ್ದೆ, ಯಾರು ಮಾತಾಡಲಿಲ್ಲ ಅದ್ರ ಬಗ್ಗೆ. ಆಯ್ತು ರೀ, ಬಾಯ್ ಬಾಯ್ ಬಾಯ್. ಮತ್ತೆ ಸಿಗೋಣ ಅದೇ ಟಾಪಿಕ್ ಇಟ್ಟುಕೊಂಡು.